Hi friends, welcome to our YouTube channel. ಇವತ್ತು ಸರ್ವಿಸ್ಗೆ ಇದೆ ಫಸ್ಟ್ ವೆಹಿಕಲ್ ನಮ್ಮದು. ಸೊ ಇದ್ರದ್ದು ಜಾಬ್ ಕಾರ್ಡೆಲ್ಲ ಹಾಕಿದ್ದಾಯ್ತು. ಸೊ ಒಳಗಡೆ ತೊಗೊಂಬಂದ್ವಿ. ಜಾಬ್ ಕಾರ್ಡ್ ಪ್ರಿಂಟ್ ಕೊಟ್ಟಿದ್ದೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಇದೆ ಜಾಬ್ ಕಾರ್ಡು. ಜಾಬ್ ಕಾರ್ಡ್ ಎಲ್ಲ ಆಗಿತ್ತು. ಕಂಪ್ಲೇಂಟ್ಸ್ ಎಲ್ಲ ಏನೇನಿದೆ ಅಂತ ತಿಳ್ಕೊಂಬಂದು ರ್ಯಾಂಪ್ ಹತ್ರ ಹಾಕ್ದೆ. ಸೊ ನಮ್ಮ ಮೆಕ್ಯಾನಿಕ್ ಹುಡುಗ ರ್ಯಾಂಪ್ ಮೇಲೆ ಹಾಕೊಂಡು ಅದನ್ನು ಹೈ ಮಾಡ್ದ. ಅದಾದ್ಮೇಲೆ ಕಂಪ್ಲೇಂಟ್ ಅದೇನೇನಿದೆ ಅಂತೆಲ್ಲ ಹೇಳ್ದೆ. ಸೊ ನಿನ್ನೆ ನಾನು ನಿಮಗೆ ಟಿ ಪಿ ಎಸ್ ಹೇಳಿದ್ನಲ್ಲ, ಸೊ ಆ ವೆಹಿಕಲ್ ಬಂದಿತ್ತು, ಅದೇ ರೆಡ್ ಕಲರ್ ವೆಹಿಕಲ್ಲು. ಅದ್ರದ್ದು ಸೇಮ್ ಪ್ರಾಬ್ಲಮ್ಮೇ ಬಂದಿದ್ದಿದ್ದು. ಸೊ ಅದನ್ನು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ ತೋರಿಸ್ತೀನಿ. ಮತ್ತೆ ಇನ್ನೊಂದು ಸರ್ವಿಸ್ ಬಂದಿತ್ತು. ಸೊ ಇದು ಕಂಪ್ಲೀಟ್ ಮಾಡಿದ್ರು. ಸೊ ಈಗ ಟಿ ಪಿ ಎಸ್ ಹೆಂಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಈಗ ಟಿ ಪಿ ಎಸ್ದು ಈ ಡಿಕ್ಕಿ ಇರುತ್ತಲ್ವ, ಡಿಕ್ಕಿ ಬಿಚ್ಕೊಬೇಕು. ಸೊ ಇದು ಅಂದರೆ ಸಮ್ಟೈಮ್ಸ್ ಶೋ ಆಗುತ್ತೆ, ಸಮ್ಟೈಮ್ಸ್ ಶೋ ಆಗ್ತಾ ಇರಲಿಲ್ಲ. ಅಂದರೆ ಇಶ್ಯೂ ನೋಡಿ, ಈಗ ಶೋ ಆಗ್ತಾ ಇರಲಿಲ್ಲ. ಸೊ ಕಸ್ಟಮರ್ ನಮ್ಮ ಹತ್ರ ತೊಗೊಂಬಂದು ಬಿಟ್ಟಾಗ ನಾನು ಟೆಸ್ಟ್ ಡ್ರೈವ್ ಹೋದಾಗೆಲ್ಲ ಪ್ರಾಬ್ಲಮ್ ನೋಡಿದೆ, ನಾನು ಚೆಕ್ ಮಾಡಿದೆ. ಸೊ ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಈಗ ಅಂದರೆ ಅದು ಟ್ವೆಂಟಿ ಮೇಲೆ ಹೋಗುತ್ತೆ. ಸೊ ಇಶ್ಯೂ ಏನೂ ಇರಲ್ಲ. ಬಟ್ ಕಸ್ಟಮರ್ಸು ಮತ್ತು ನಾನು ಇಬ್ಬರು ಹೋದಾಗ ಬಂತಿತ್ತು. ಸಮ್ಟೈಮ್ಸ್ ಬರ್ತಿತ್ತು, ಸಮ್ಟೈಮ್ಸ್ ಬರ್ತಿರ್ಲಿಲ್ಲ. ವಿತ್ ಟ್ರಯಾಂಗಲ್ ಸಮೇತ ಬರ್ತಿತ್ತು. ಸೊ ಅದಕ್ಕೆ ನಾನು ಇಲ್ಲಿ ಚೆಕ್ ಮಾಡಿದೆ, ವಿಡಿಯೋ ಆನ್ ಮಾಡಿ ಅದು ಬರಲಿಲ್ಲ. ಸೊ ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾರ್ಮಲ್ ಪ್ರೊಸೀಜರ್ ಏನಿತ್ತು ಅದು ಮುಗಿಸಿದ್ವಿ. ಸೊ ಅದು ಯಾವ ಥರ ಅಲ್ಲಿಗೂ ರಿವರ್ಸ್ ಎಲ್ಲ ಚೆಕ್ ಮಾಡಿದೆ, ಬಟ್ ಬರಲಿಲ್ಲ. ಸೊ ಈಗ ಅದು ಯಾವ ಥರ ಮಾಡಿದ್ವಿ, ಏನೇನು ಮಾಡಿದ್ವಿ, ಪ್ರತಿಯೊಂದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನಿಮ್ಮದು ಯಾರಿಗಾದ್ರೂ ವೆಹಿಕಲ್ ಏನಾದರೂ ಆದರೆ, ಅಂದರೆ ಟಿ ಪಿ ಎಸ್ ಇಶ್ಯೂ ಏನಾದರೂ ಬಂದರೆ, ಸೊ ಅದನ್ನು ಯಾವ ಥರ ಸಾಲ್ವ್ ಮಾಡ್ಕೊಬೇಕಂತಲೇ ಹೇಳ್ಕೊಡ್ತೀನಿ. ಮುಂದೆಗಡೆದು ಪ್ಯಾನಲ್ ಬಿಚ್ಕೊಬೇಕು. ಅಂದರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿರ್ತೀವಲ್ಲ, ಸೊ ಅದು ಈ ಥರ ಪ್ಯಾನಲ್ ಬಿಚ್ಕೊಬೇಕಾಗುತ್ತೆ. ಮತ್ತೆ ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಇದೆಯಲ್ಲ, ಅದು ಬಿಚ್ಕೊಬೇಕಾಗುತ್ತೆ. ಸೊ ಈಗ ಅದನ್ನು ಚೆಕ್ ಮಾಡ್ಕೊಬೇಕು, ಯಾವುದಾದ್ರೂ ಕಪ್ಲರ್ ಲೂಸ್ ಆಗಿದೆಯಾ ಏನು ಅಂತೆಲ್ಲ ಕ್ಲೀನಾಗಿ ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು, ಮತ್ತೆ ಇವಾಗ ನಾನು ಇಟ್ಕೊಂಡಿದ್ದೀನಲ್ಲ, ಆ ಕೇಬಲ್ ಕೆಳಗಡೆ ಬರುತ್ತೆ T P S throttle position ಸೆನ್ಸರ್ದು ಕಪ್ಲರ್ಸು. So ಆ ಕಪ್ಲರ್ಸ್ ಏನಾದರೂ ಉದ್ರೋಗಿದೆಯಾ ಅಥವಾ ಲೂಸ್ ಇದೆಯಾ ಅಂತಲೂ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಅದೇ ಕಪ್ಲರ್ಸು. ಆ ಎರಡು ಕಪ್ಲರ್ ಬಂದ್ಬಿಟ್ಟು ಟಿ ಪಿ ಎಸ್ ಸೆನ್ಸರ್ದು. ಸೊ ಅದು ಅಂದರೆ ಸಮ್ಟೈಮ್ಸ್ ಅದು ಅದರೊಳಗಡೆ ಡಸ್ಟ್ ಆಗಿದ್ರು ಅಥವಾ ನೀರು ಹೋಗಿದ್ರೆ ಸಮಥಿಂಗ್, ಇಲ್ಲ ಅಂದ್ರೆ ಲೂಸ್ ಇದ್ರೂ ಇಶ್ಯೂ ಆಗುತ್ತೆ. ಮತ್ತೆ ಸೀಟ್ ಬಿಚ್ಚಿದ್ಮೇಲೆ ರೈಟ್ ಸೈಡಲ್ಲಿ ಎಮ್ ಸಿ ಯು ಕಾಣಿಸುತ್ತೆ, ತ್ರೀ ಕಪ್ಲರ್ಸ್. ಸೊ ಈ ಕಡೆ ಬಂದು ತೋರಿಸ್ತೀನಿ ರೀ. ಓಕೆ, ಆ ಮೂರು ಕಪ್ಲರ್ ಇದೆ. ಆ ಮೂರು ಕಪ್ಲರು ಸ್ವಲ್ಪ ಅಂದ್ರೆ ರಬ್ಬರ್ ಇರುತ್ತೆ. ಆ ರಬ್ಬರ್ ಎಲ್ಲ ಫುಲ್ ಡಸ್ಟ್ ಆಗ್ಬಿಟ್ಟಿದೆ. ಸಮ್ಟೈಮ್ಸ್ ನೋಡಿ ಎಷ್ಟಿದೆ ಡಸ್ಟ್. ಆ ಕಪ್ಲರ್ ಒಳಗಡೆ ಎಷ್ಟಾಗಿರುತ್ತೆ ಅಂದ್ರೆ ಇದೇ ತರ ಡಸ್ಟ್. ಸೊ ಈಗ ಅದು ಕಪ್ಲರ್ನೆಲ್ಲ ತೆಗೆದು ಮತ್ತೆ ಈಗ ಏರ್ ಹೊಡೆದು ಮತ್ತೆ ಅದನ್ನ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತೆ ಏರ್ ಹೊಡೆದು ಮತ್ತೆ ಟ್ಯಾಗ್ ಮಾಡಬೇಕಾಗುತ್ತೆ. ನೋಡಿ, ಈಗ ಈ ಕಪ್ಲರ್ಗೆ ಏರ್ ಹೊಡಿಸ್ತೀನಿ.
ಈಗ ನಮ್ಮ ಹುಡುಗ ಏರ್ ಹೊಡಿತಾನೆ. ಸೊ ಅಂದ್ರೆ ಡಸ್ಟಿನ್ ಈಗ ಅಷ್ಟೊಂದು ಬರಲ್ಲ, ಅಂದ್ರೆ ಅದ್ರೊಳಗೆ ಇದ್ರೂ ಇರ್ಬೋದು ಇಲ್ದೇನೂ ಇರ್ಬೋದು, ಬಟ್ ನಾವು ಏರ್ ಹೊಡಿಲೇಬೇಕಾಗುತ್ತೆ. ಹಂಗಂದ್ಬಿಟ್ಟು ಜೋರಾಗಿ ಹೊಡಿಬಾರ್ದು, ಸುಮ್ಮನೆ ಲೈಟಾಗಿ ಹೊಡಿಬೇಕು. ಜೋರಾಗಿ ಹೊಡೆದ್ರೆ ಅದ್ರೊಳಗಡೆ ವೈರ್ ಇರುತ್ತೆ, ಆ ವೈರ್ ಕಟ್ ಆಗುತ್ತೆ. ಮತ್ತೆ ವೈರ್ ಕಟ್ ಆದ್ರೆ ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ನೋಡ್ಕೊಂಡು ಅದು ಹೊಡಿಬೇಕು. ಅದು ಹೊಡೆದಾದ್ಮೇಲೆ ಅದೇ ಕಪ್ಲರ್ನ ಕನೆಕ್ಟ್ ಮಾಡ್ಬಿಟ್ಟು ಟೇಪ್ ಮಾಡ್ಬೇಕಿರುತ್ತೆ. ಎರಡು ಕಪ್ಲರ್ನ ಜಾಯಿಂಟ್ ಮಾಡ್ಬಿಟ್ಟು ಮತ್ತೆ ಟೇಪ್ ಮಾಡಬೇಕು. ಅಂದ್ರೆ ಟೇಪ್ ಮಾಡಿದ್ರೆ ಅದು ಟೇಪ್ ಮಾಡೋದು ಬಂದ್ಬಿಟ್ಟು ಅಕಸ್ಮಾತ್ ಈಗ ಗುಣಿಯಲ್ಲಿ ಏನಾದ್ರು ಎಗ್ಸಿದ್ರೆ ಅವಾಗ ಏನು ಕಪ್ಲರ್ ಲೂಸ್ ಆಗ್ಬಾರ್ದು ಅಥವಾ ಕಪ್ಲರ್ ಶೇಕ್ ಆಗ್ಬಾರ್ದು ಅಂದ್ಬಿಟ್ಟು ಅದನ್ನ ಟೇಪ್ ಮಾಡೋದು. ಮತ್ತೆ ಎಮ್ ಸಿ ಕಡೆ ಬಂದ್ಬಿಟ್ಟು ಆ ಥರ ಕಪ್ಲರ್ನ ಬಿಚ್ಚಬೇಕು. ಆ ಥರ ಮೂರು ಕಪ್ಲರ್ನ ಬಿಚ್ಚಿ ಮತ್ತೆ ಅದ್ರಿಗೆ ಏರ್ ಹೊಡಿಬೇಕು. ಸೊ ಈ ಥರ ಕಪ್ಲರ್ನ ಕಿತ್ತು ಮತ್ತೆ ಆ ಸೈಡಲ್ಲಿ ಇನ್ನೊಂದಿರುತ್ತೆ. ಈಗ ಅವೆರಡಕ್ಕೂ ಏರ್ ಮಾಡಬೇಕು. ಏರ್ ಅಂದ್ರೆ ಅದನ್ನು ಜೋರಾಗಿ ಮಾಡಬಾರ್ದು, ಲೈಟಾಗಿ ಮಾಡಬೇಕು. ಯಾಕಂದ್ರೆ ಅದು ಜೋರ ಡೈರೆಕ್ಟ್ ಅದು ಎಮ್ ಸಿ ಇಂದಾನೆ ಅದು ಕರೆಕ್ಟ್ ಆಗೋದು. ಸೊ ಮತ್ತೆ ಏನಾದ್ರೂ ಆದ್ರೆ ಎಮ್ ಸಿಗೆ ಎಫೆಕ್ಟ್ ಆಗುತ್ತೆ. ಎಮ್ ಸಿ ನೋಡಿ ಎಷ್ಟಿದೆ ಡಸ್ಟ್ ಅದ್ರಾಗೆ, ಎಮ್ ಸಿ ಅಟ್ಯಾಚ್ ಆಗಿರೋದು ಕಪ್ಲರ್ಸ್ ಅಲ್ಲಿ ನೋಡಿ ಎಷ್ಟು ಡಸ್ಟ್ ಇದೆ. ಅಷ್ಟು ಡಸ್ಟ್ ಇದ್ರೆ ಅದು ಕರೆಂಟ್ ಇಲ್ಲಿಂದ ಪಾಸ್ ಆಗುತ್ತೆ. ಕರೆಂಟ್ ಅಂದ್ರೆ ಅಂದ್ರೆ ಟಿ ಪಿ ಎಸ್ಗೆ ಅದು ಕರೆಕ್ಟಾಗಿ ಸೆನ್ಸ್ ಆಗ್ತಾ ಇರಲ್ಲ, ಅದರಿಂದನೂ ಇಶ್ಯೂ ಆಗುತ್ತೆ. ಸೊ ಅದನ್ನ ಈಗ ಜಸ್ಟ್ ಮತ್ತೆ ಅದೇ ಪ್ಲೇಸಲ್ಲಿ ಪ್ಲೇಸ್ ಮಾಡಿಬಿಟ್ಟು ಜಸ್ಟ್ ಅಷ್ಟೇ, ಮತ್ತೆ ಅದ್ರಲ್ಲಿ ಟ್ಯಾಗ್ ಮಾಡಬೇಕಾಗುತ್ತೆ ಅಷ್ಟೇ. ಟ್ಯಾಗ್ ಮಾಡಿದ್ರೆ ಸರಿ ಹೋಗುತ್ತೆ. ಸೊ ಅಂದರೆ ವಿಡಿಯೋ ಮಾಡ್ಕೊಂಡು ಟ್ಯಾಗ್ ಮಾಡೋಕೆ ಕಷ್ಟ ಆಗುತ್ತೆ. ಜಸ್ಟ್ ಮತ್ತೆ ಟ್ಯಾಗ್ ಮಾಡಿಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ ಅದು ಟ್ಯಾಗ್ ಮಾಡಿದ್ಮೇಲೆ ಯಾವ ಥರ ಕಾಣಿಸುತ್ತೆ ವಿಡಿಯೋ ಅಂತ. ಬಟ್ ಇದು ಹಾಕೋ ಟೈಮಲ್ಲಿ ಹುಷಾರಾಗಿ ಹಾಕ್ಬೇಕು. ಅದು ಪ್ಲಗ್ ಹಾಕಿದ್ಮೇಲೆ ಮತ್ತೆ ಅದ್ಮೇಲೆ ರಬ್ಬರ್ ತಿಳ್ಬೇಕು. ಫಸ್ಟ್ ದೊಡ್ಡದಾಕ್ಬೇಕು, ಅಂದರೆ ದಪ್ಪದಿರುತ್ತೆ, ಅದು ಹಾಕ್ಬಿಟ್ಟು ಮತ್ತೆ ರೈಟ್ ಸೈಡ್ ಹಾಕ್ಬೇಕು, ಮತ್ತೆ ಲೆಫ್ಟ್ ಸೈಡ್ ಹಾಕ್ಬೇಕು. ಇಲ್ಲ ಫಸ್ಟ್ ಈಗ ಈಗ ನಾನು ಎರಡನೇ ಸಲ ಹಾಕ್ತಿದ್ದೀನಲ್ಲ, ಅದು ಫಸ್ಟ್ ಹಾಕಿ ಮತ್ತೆ ಸೆಂಟರ್ದು ಹಾಕ್ಬಿಟ್ಟು ಮತ್ತೆ ಅದು ಹಾಕ್ಬೋದು. ಬಟ್ ನನ್ನ ಕಡೆಯಿಂದ ಸಜೆಷನ್ ಏನಂದ್ರೆ, ಇದನ್ನ ಯಾರು ಕಸ್ಟಮರ್ ದಯವಿಟ್ಟು ಅಂದರೆ ಟ್ರೈ ಮಾಡಕ್ ಹೋಗ್ಬೇಡಿ. ಮತ್ತೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ಎಮ್ ಸಿ ಬಂದು ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಓಕೆ, ಮತ್ತೆ ಅದು ಬ್ಲ್ಯಾಕ್ ಟೇಪ್ ಬರುತ್ತಲ್ವ, ಆ ಬ್ಲ್ಯಾಕ್ ಟೇಪ್ ಎತ್ಕೊಂಡು ಮತ್ತೆ ಈಗ ಫ್ರಂಟ್ ಹೋಗ್ಬೇಕು. ನೋಡಿ ಈಗ ನಾನು ಅದನ್ನ ಟ್ಯಾಗ್ ಮಾಡಿದ್ದೀನಿ. ಆ ಥರ ಫುಲ್ ಟೈಟಾಗಿ ಟ್ಯಾಗ್ ಮಾಡಬೇಕು. ಈಗ ಟೇಪ್ ಎತ್ಕೊಂಡು ಮತ್ತೆ ಆ ಸೈಡ್ ಹೋಗ್ಬೇಕು. ಆ ಸೈಡ್ ಹೋಗಿ ಅದನ್ನ ಇದು ಮಾಡಬೇಕು. ನೋಡಿ ಇಲ್ಲಿ ಇದಕ್ಕೆ ಕಪ್ಲರ್ಗೆ ಟೇಪ್ ಮಾಡಬೇಕು. ಇದು ಟೇಪ್ ಮಾಡಬೇಕು ಅಂದ್ರೆ ಸ್ವಲ್ಪ ಹಿಂದೆಗಡೆದು ಪ್ಯಾನಲ್ ಇರುತ್ತೆ, ಅಂದ್ರೆ ಇಲ್ಲಿ ಬ್ಲ್ಯಾಕ್ ಕಲರ್ದಾಗಲೇ ನಾನು ತೋರಿಸಿದ್ನಲ್ಲ, ಆ ಬ್ಲ್ಯಾಕ್ ಕಲರ್ದು ಬಂದ್ಬಿಟ್ಟು ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ್ರೆ ಅಷ್ಟೇ ನಾವು ಇಲ್ಲಿ ಟೇಪ್ ಹಾಕೋಕ್ಕಾಗುತ್ತೆ, ಇಲ್ಲಾಂದ್ರೆ ಟೇಪ್ ಹಾಕೋಕ್ಕಾಗಲ್ಲ.
ಅಂದರೆ ಆಗುತ್ತೆ, ಬಟ್ ಸರಿಯಾಗಿ ಟೇಪ್ ಹಾಕಕ್ಕೆ ಆಗಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ. ಸೊ ಅದಕ್ಕೆ ಅದನ್ನ ಬಿಚ್ಚಿಬಿಟ್ಟು ಮತ್ತೆ ಟೇಪ್ ಹಾಕ್ಬಿಟ್ಟು ಮತ್ತೆ ಬಿಟ್ಬಿಡ್ಬೋದು. ಎಲ್ಲ ಒಂದು ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಅದು ಬಿಚ್ಚೋದು ಹಾಕೋದು. ಅಂದರೆ ಇದು ಫುಲ್ ಪ್ರೋಸೆಸ್ ಬಂದ್ಬಿಟ್ಟು I think ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ತಗೊಳುತ್ತೆ. Forty five minutes to sixty one hour ಆಗುತ್ತೆ. ಸೊ ಅದರಲ್ಲಿ ಮತ್ತೆ ಅದು ಟ್ರಯಾಂಗಲ್ ಶೇಪ್ ತೋರಿಸ್ಕೊಂಡು ಚಾರ್ಜಿಂಗ್ ಪ್ರಾಬ್ಲಮ್ ಏನಾದರೂ ಬಂದಿದ್ರೆ ಅದನ್ನು ಬಂದ್ಬಿಟ್ಟು ನಾವು ಫ್ಲಾಶ್ ಮಾಡಬೇಕಾಗಿರುತ್ತೆ. ಈ ಶಿವ್ ಫ್ಲಾಶ್ ನೋಡಿ, ಈ ಥರ ಬರುತ್ತೆ. ಕಪ್ಲರ್ ಎಲ್ಲ ಟೇಪ್ ಮಾಡೋದು. ಮತ್ತು ಅದನ್ನ ಟೆಸ್ಟಾಗಿ ಹೋದೆ. ಸೊ ಟೆಸ್ಟಾಗಿ ಹೋದಾಗೂ ಎಲ್ಲ ಚೆನ್ನಾಗಿತ್ತು, ಏನು ಇಶ್ಯೂ ಏನಿರಲಿಲ್ಲ. ಸೊ ಎಕೋದಲ್ಲಿ ಓಡಿಸ್ ನೋಡಿದೆ, ಮತ್ತು ಪವರ್ಗೂ ಹಾಕೊಂಡು ಚೆಕ್ ಮಾಡಿದೆ. ಸೊ ಅದು ಬಂದ್ಬಿಟ್ಟು ಫ್ಲ್ಯಾಶ್ ಮಾಡಬೇಕಿರುತ್ತೆ ಇ ಸಿ ಯು ಬಂದು. ಸೊ ಆ ಇ ಸಿ ಯು ಬಂದ್ಬಿಟ್ಟು ಫ್ಲ್ಯಾಶ್ ಮಾಡ್ಬೇಕಂದ್ರೆ ಸುಮ್ಮನೆ ಮಾಡಬಾರ್ದು. ಫುಲ್ ಗಾಡಿದು ಇನ್ಫಾರ್ಮೇಶನ್, ಚಾರ್ಸಿ ನಂಬರ್ ಬರುತ್ತೆ. ಚಾರ್ಸಿ ನಂಬರ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಕ್ರಾಸ್ ಚೆಕ್ ಮಾಡಿಕೊಂಡು, ಮತ್ತೆ ಅದು ಕ್ಲಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲ ಹೋಗ್ಬಿಟ್ಟು ಕ್ಲೀನಾಗಿ ಚೆಕ್ ಮಾಡಿಕೊಂಡು, ಅಂದರೆ ತ್ರೀ ಟೈಮ್ಸ್ ಚೆಕ್ ಮಾಡಬೇಕಿರುತ್ತೆ. ತ್ರೀ ಟೈಮ್ಸ್ ಕರೆಕ್ಟಾಗಿದೆ, ನನಗೆ ಓಕೆ ಅನ್ಸಿದ್ರೆ ಮಾತ್ರ ಫ್ಲ್ಯಾಶ್ ಮಾಡಬೇಕು. ಇಲ್ಲಾಂದರೆ ಫ್ಲ್ಯಾಶ್ ಮಾಡಬಾರ್ದು. ಮಾಡಿದ್ರೆ ಮತ್ತೆ ಇ ಸಿ ಯು ಎಫೆಕ್ಟ್ ಆಗುತ್ತೆ. ಕ್ಲಸ್ಟರ್ ಮ್ಯಾನೇಜ್ಮೆಂಟ್ ಅಂದರೆ ಮೋಟ್ರಿಗೆ ಡೈರೆಕ್ಟ್ ಇ ಸಿ ಯಿಂದ ಮೋಟ್ರ್ ಒಂದು ಕೇಬಲ್ ಇರುತ್ತೆ. ಅದು ಬಂದ್ಬಿಟ್ಟು ಲಾಸ್ಟಲ್ಲಿ ಹಾಕಿದ್ನಲ್ಲ ಆ ಕಪ್ಲರು, ಆ ಕಪ್ಲರಿಂದ ಏಟಾಗುತ್ತೆ ಮತ್ತೆ ಆಗ ಒಂದು ಇಶ್ಯೂ ಆಗುತ್ತೆ. ಸಾರಿ, ಇನ್ನೊಂದು ಹೇಳೋದು ಮರ್ತೆ. ಏನಂದ್ರೆ ಅದನ್ನೆಲ್ಲ ಚೆಕ್ ಮಾಡಿದ್ದು ಮತ್ತೆ ಅದೆಲ್ಲ ಆದಮೇಲೆ minimum ten kilometers vehicle run ಮಾಡಬೇಕು, ಟೆನ್ ಟು ಫಿಫ್ಟೀನ್ ಕಿಲೋಮೀಟರ್ಸ್. ಅದಾದಮೇಲೆ ಬಂದ ಶೋರೂಮ್ ಬಂದು ಟೈಮ್ ಆಗಿತ್ತು, ಸೊ ಸೆವೆನ್ ಟ್ವೆಂಟಿ ಏನೋ. ಸೊ ಸಿಸ್ಟಮ್ ಎಲ್ಲ ಶಟ್ ಡೌನ್ ಮಾಡಿ ಡೈರೆಕ್ಟ್ ಮನೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟೇ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you so much for watching.